ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಾಲಜ್ಞಾನಿ kodekal Sri Basaveshwara ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ kodekal ಗ್ರಾಮದಲ್ಲಿ ಕಾಲಜ್ಞಾನಿ ಶ್ರೀ basaveshwara ಜಾತ್ರಾ ಮಹೋತ್ಸವವನ್ನ ಭಕ್ತಿ ಭಾವದಿಂದ ಹಾಗೂ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಡೆದ ಪಲ್ಲಕ್ಕಿ ಉತ್ಸವದಲ್ಲಿ ಸುತ್ತಮುತ್ತಲಿನ ಊರುಗಳಿಂದ ಸಾವಿರಾರು ಭಕ್ತರು, ಹಿರಿಯರು ಹಾಗೂ ಮಹಿಳೆಯರು ಭಾಗವಹಿಸಿ ಭಕ್ತಿ ಗೀತೆಗಳೊಂದಿಗೆ ಶ್ರೀ basaveshwarara ಪಲ್ಲಕ್ಕಿಯನ್ನ ಶೋಭಾಯಾತ್ರೆಯ ರೂಪದಲ್ಲಿ ಕೊಂಡೊಯ್ದರು. ಕಾರ್ಯಕ್ರಮದಲ್ಲಿ ಶ್ರೀ ವೈಶ್ ಬೇಂದ್ರೆ ಮಹಾಸ್ವಾಮಿಗಳು, ಮಹಲಿನ ಮಠ ಬಸವ ಪೀಠಾಧಿಪತಿಗಳು, kodekal ಸೇರಿದಂತೆ ಅನೇಕ ಧಾರ್ಮಿಕ ಗುರುಗಳು ಭಾಗವಹಿಸಿ ಆಶೀರ್ವಚನವನ್ನ ನೀಡಿದರು. ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಭಕ್ತಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದ್ದು, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲ್ಪಟ್ಟಿದ್ವು. ವರದಿ Rajkumar Rathod, news twenty six Kannada, Yadgir.
ಸ್ವಲ್ಪ ಮೇಲ್ದವ್ರಿಗೆ ಬಿಡಿ. ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಸ್ವಲ್ಪ ಜನರನ್ನ ಹೊರಗಡೆ ಕಳ್ಸೋಂತ ವ್ಯವಸ್ಥೆ ಮಾಡಬೇಕು. ಇಲ್ಲೆಲ್ಲ ಜನಸಂದಣಿ ಆಗ್ತಾ ಇದೆ. ಪೊಲೀಸ್ ಇಲಾಖೆ ಸಿಬ್ಬಂದಿಯಲ್ಲಿ ವಿನಂತಿ.
ನೋಡಿದಿ ದೊಡ್ಡ ಶಹರ, ಗಂಡನ ಮನಿ ಮುಂದ ಕಾರ, ಮನಿ ಮುಂದ ಕಾರ, ಮನಿ ಮುಂದ ಕಾರ. ಚಿಂತಿ ಮಾಡಿ ಸಾಯ್ಲೇನ, ನೈಟಿ ಮ್ಯಾಲ ನೈಟಿ ಕುಡಿಲೇನ, ನಿನ ಗಂಡನ ಮನೆಗೆ ಬರಲೇನ, ನಡೆದ ರಾಡಿ ಹೇಳಲೇನ, ನಮ್ಮಿಬ್ಬರ ಫೋಟೋ ತೋರಿಸಿ ಒಗತನ ಹರಿಲೇನ. ನಿನ ಗಂಡನ ಹತ್ರ ರೊಕ್ಕ ಇದ್ದರು ಬಲ್ಲಂಗ, ನೂರ ಮುನ್ನೂರ ದುಡದ ಹರದ ನಿನ ಹೆಣಕ ಬಡದ ಸದು ಮಾಡದ ಸರದ ಹಾದಿ ದರಕಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.